ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಸ್ವಾಗತ ನಮ್ಮ ಪುಸ್ತಕದ ಲೋಕಕ್ಕೆ. ಇಲ್ಲಿ ನಾವು ಹೊಸ ಹೊಸ ಕಥೆಗಳು, ಆಕರ್ಷಕ ವಿಚಾರಗಳು ಮತ್ತು ಅನಿಸಿಕೆಗಳಿಂದ ತುಂಬಿದ ಪುಸ್ತಕಗಳನ್ನು ಸಂಕ್ಷಿಪ್ತವಾಗಿ ಪರಿಚಯಿಸುತ್ತೇವೆ. ಇಲ್ಲಿ ಪ್ರತಿಯೊಂದು ಪುಟವೂ ನಿಮ್ಮ ಜೀವನವನ್ನು ಸ್ಪರ್ಶಿಸಲು ಸಜ್ಜಾಗಿದೆ. ಇಂದಿನ ವಿಡಿಯೋದಲ್ಲಿ ನಾವು ಬಹಳ ವಿಶೇಷವಾದ ಪುಸ್ತಕದ ಬಗ್ಗೆ ಚರ್ಚೆ ಮಾಡಲು ಹೋಗುತ್ತಿದ್ದೇವೆ. ಆದ್ದರಿಂದ ವಿಡಿಯೋ ಅಂತ್ಯವರೆಗೂ ನಮ್ಮ ಜೊತೆಯಲ್ಲಿರಿ. ಹೊಸ ವಿಚಾರಗಳು ನಿಮಗೆ ಖಚಿತವಾಗಿ ಇಷ್ಟವಾಗುತ್ತವೆ. ಇಂದಿನ ಪುಸ್ತಕದ ಪಯಣ ಪ್ರಾರಂಭಿಸೋಣ. ಜ್ಞಾನ ಮತ್ತು ರಸಿಕತೆಯ ಸಮುದ್ರದಲ್ಲಿ ಮುಳುಗೋಣ. ಕಥೆಗಳನ್ನು ಕೇಳುವುದೆಂದರೆ ಪ್ರತಿಯೊಬ್ಬರಿಗೂ ಇಷ್ಟವೇ. ಅದನ್ನು ಓದುವುದರಲ್ಲಿ ಅನೇಕ ವಿದ್ಯಾವಂತರು ಸಮಯ ಕಳೆಯುತ್ತಾರೆ. ಬರೆದ ಕಥೆಗಳಲ್ಲಿ ಬರೆದಾತನ ಹೆಸರೂ ಇರುತ್ತದೆ. ಕಥೆ ಬರೆದು ಬರೆದು ಅವನಿಗೆ ಒಂದಿಷ್ಟು ಪ್ರಸಿದ್ಧಿ ಬಂದಿತಾದ ಅವನು ಹೇಳಿದ್ದೆಲ್ಲ ವೇದವಾಗುತ್ತದೆ. ನಾನೂ ಒಬ್ಬ ವಿದ್ಯಾವಂತನೇ, ಅಂದರೆ ಶಾಲೆಗೆ ಹೋದವನು, ಕಾಲೇಜಿನ ಹೊಸ್ತಿಲನ್ನು ಒಂದಿಷ್ಟು ತುಳಿದು ಬಂದವನು. ನನ್ನ ಎಳೆತನದಲ್ಲಿ ಸಾಕಷ್ಟು ಕತೆ ಓದಿದ್ದೇನೆ. ಓದುವಾಗ ಕಿವಿ ನಿಮಿರುತ್ತಿತ್ತು. ಅದು ಬತ್ತೀಸ ಪುತ್ಥಲಿ ಕಥೆಯಾದರೂ ಸರಿಯೇ, ಯಮಯಾಮಿನಿ ಕಥೆಗಳಾದರೂ ಸರಿಯೇ, ಮನಸ್ಸಿಗೆ ಸಂತೋಷವಾಗುತ್ತದೆ. ಓದುತ್ತಿದ್ದಷ್ಟು ಕಾಲ, ಆಮೇಲೆ ನೆನಪು ಉಳಿದಷ್ಟು ಸಮಯ, ಆ ಕಥೆಯ ಪಾತ್ರಗಳು, ಘಟನೆಗಳು, ಅದ್ಭುತಗಳು, ಆಶ್ಚರ್ಯಗಳು ನಮ್ಮ ತಲೆಯಲ್ಲಿ ಸುಳಿಯುತ್ತಲೇ ಇರುತ್ತವೆ. ಆ ನೆನವರಿಕೆಯಲ್ಲಿ ಊಟಕ್ಕೆ ಕುಳಿತರೆ ಬಡಿಸಿದ್ದು ತಿಳಿಯುವುದಿಲ್ಲ, ಉಂಡದ್ದು ಗೊತ್ತಾಗುವುದಿಲ್ಲ. ಮನಸ್ಸು ಕಥೆಯಲ್ಲೇ ತೇಲಿ ಮುಳುಗುವುದರಿಂದ ಹೀಗಾಗುವುದು ಸಹಜ. ನಾನು ನೆನಪಿಗೆ ತರಬಹುದಾದರೆ, ನಮ್ಮ ಮನೆಯಲ್ಲಿ ಮಳೆಗಾಲದ ಸಂಜೆಗಳಲ್ಲಿ ತಾಯಿ, ನಾನು, ನನ್ನ ಸಹೋದರರು ಕೂತು ಕತ್ತಲೆ ಬೆಳಕಿನ ನಡುವೆ ಪುರಾಣ ಕಥೆಗಳ ಸರಮಾಲೆಯನ್ನು ಹೆಣೆದು ಹೇಳುತ್ತಿದ್ದಳು. ಹನುಮಂತನು ಹತ್ತಿರದ ಪರ್ವತವನ್ನೇ ಎತ್ತಿಕೊಂಡು ಬಂದ ಎಂದು. ಅನಂತರ ಓದಿದ ಕತೆಗಳ ವಿವರ ಮರವಿಯಾಗುತ್ತ ಸರಿದಂತೆ ಕೆಲವಾದರೂ ಮುಖ್ಯ ಪ್ರಶ್ನೆಗಳು ಕಾಡತೊಡಗುತ್ತವೆ ಮನಸ್ಸನ್ನು. ಸೂಸಮ್ಮ ಸೂಸಮ್ಮ ಬಾಗಿಲು ತೆರೆ ಅಂದರೆ ಗವಿಯ ಬಾಗಿಲು ತೆರೆಯುವುದು ಸಾಧ್ಯವೇ? ಆಲಿಬಾಬಾ ನಿಜಕ್ಕೂ ಇದ್ದನೇ? ಇಲ್ಲ. ಆ ಒಂದು ಗುಹೆಯು ಬಾಗಿಲನ್ನಲ್ಲಾಡಿಸಿ ಮಾತನಾಡಿದ್ದು ನಿಜವೇ? ಮಂತ್ರವಾದಿ ಕಲ್ಲನ್ನು ಕೈಯಲ್ಲಿ ಹಿಡಿದು ಮಾಟ ಮಾಡಿದರೆ ಕಲ್ಲಿನ ಬದಲು ವಜ್ರ ಕಾಣಿಸುವುದು ಶಕ್ಯವೇ? ಇಂಥ ಸಂಶಯಗಳು ಹುಟ್ಟಿಕೊಳ್ಳುತ್ತವೆ. ಅಲ್ಲ, ಅದು ಅಸಾಧ್ಯ ಎಂಬ ಪ್ರಾಯ ಆಗ ನನ್ನದಾಗಿರಲಿಲ್ಲ. ಆದರೆ ಹಾಗೆ ಅನ್ನಬೇಕು ಎಂದು ಕಾಣಿಸುವುದು ಸಾಧ್ಯವಿರಲಿಲ್ಲ. ಹಿರಣ್ಯಕಶಿಪು ಕಂಬಕ್ಕೆ ಒದೆಯನ್ನು ಕೊಟ್ಟಾಗ ನರಸಿಂಹ ಬಂದದ್ದು ಅಲ್ಲ ಎನ್ನಲೇ? ಧ್ರುವ ನೆಟ್ಟಗೆ ನಕ್ಷತ್ರಲೋಕಕ್ಕೆ ಹೋದದ್ದು ಅಲ್ಲ ಎನ್ನಲೇ? ದೇವರು ಅವನಿಗೆ ವರವನ್ನು ಕೊಡಲಿಲ್ಲ ಅನ್ನಲೇ? ದೂರ್ವಾಸರಂಥ ಮಹಾಋಷಿಗಳು ಶಾಪವನ್ನು ಕೊಡಲಿಲ್ಲ, ಕೊಟ್ಟರೂ ಹಾಳಾಗಲಾರದು ಎನ್ನಲೇ? ಈ ಪುರಾಣ ಕತೆಗಳೆಲ್ಲವೂ ಸುಳ್ಳಲ್ಲವಾದರೆ ಬತ್ತೀಸ ಪುತ್ತಲಿ, ಅಲಿಬಾಬಾ ಕತೆಗಳಲ್ಲಿ ಕನಸುಗಳಿಗೆ ಪಾಕವಾಗುವ ನಿಜದ ಭಾಗಗಳೇನಾದರೂ ಇದೆಯೇ? ಕಥೆಗಳು ಬೊಂಬೆಯಂತೆ ಕೇವಲ ಸುಳ್ಳಿನ ಚಾಪಲಾಗದೆ ಜೀವನದ ಸತ್ಯಾಂಶಗಳನ್ನು ಸುತ್ತಿಕೊಂಡು ಹೇಳುವ ವಿಶಾಲ ಮೇಳವಷ್ಟೇನೋ? ಹೀಗೆ ಒಮ್ಮೆ ಬಯಲಿನಲ್ಲಿ ಕುಳಿತಂತೆ ನಾನು ನನಗೆ ಅರ್ಥವಾಗುವಂತೆ ನನ್ನ ತಲ್ಲೀನವಾದ ಕಲ್ಪನೆಗಳ ಭೂಮಿಯಲ್ಲಿ ತೇಲುತ್ತಿದ್ದೆ.
ಸ್ನೇಹಿತರೆ, ಈ ವಿಡಿಯೋ ಇಲ್ಲಿಗೆ ಮುಗಿಯುತ್ತದೆ. ಈ ಕಥೆಯ ಅರ್ಥಪೂರ್ಣ ಅಂಶಗಳು ನಿಮ್ಮ ಮನಸ್ಸಿಗೆ ತಲುಪಿದೆಯೆಂದು ಆಶಿಸುತ್ತೇನೆ. ಮುಂದಿನ ಭಾಗದಲ್ಲಿ ಮತ್ತಷ್ಟು ರೋಮಾಂಚಕ ಅಂಶಗಳು ನಿಮ್ಮನ್ನು ಕಾಯುತ್ತಿವೆ. ನಮಗೆ ನಿಮ್ಮ ಬೆಂಬಲ. ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಪ್ರೀತಿಯ ಮೆಚ್ಚುಗೆಯನ್ನು ಕಾಮೆಂಟ್ ಮಾಡಿ. ಮತ್ತೊಂದು ಆಸಕ್ತಿದಾಯಕ ಭಾಗದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.